VIJAYASANKETHA, ಜಯ ನಿಮ್ಮಿಂದ.
ನಿರ್ಮಾಪಕರು ರಮೇಶ್ ಅವರು, ಚೇತನ್ ರಮೇಶ್ ಅವರು, ಭೈರಪ್ಪ ಅವರು ಬಂದಿದ್ದಾರೆ. ಅದೇ ರೀತಿ ಜನಾರ್ದನ್, ರಾಮ್ ಜನಾರ್ದನ್ ನಿರ್ದೇಶಕರು ಬಂದಿದ್ದಾರೆ. ಅದೇ ರೀತಿ ನಿಸರ್ಗ ಅವರು, ರಿಷಾ ಗೌಡ ಎಲ್ಲರೂ ಕೂಡ ನಾವು ಬಂದಿದ್ದೀವಿ. ಇವತ್ತು ಪ್ರಥಮ ಬಾರಿಗೆ ನಾವು ಮೈಸೂರಿಗೆ ಬಂದು ಇವತ್ತು ಪ್ರಭಾ ಥಿಯೇಟರ್ ಬರ್ತಾ ಇದ್ದೀವಿ. ನಿನ್ನೆ ಮೊನ್ನೆಲ್ಲ ನಾವು ಅಲ್ಲಿ ಬೆಂಗಳೂರು ಥಿಯೇಟರ್ಸು ಮತ್ತು ಮಾಲ್ಗಳಲ್ಲೆಲ್ಲ ಭೇಟಿ ನೀಡ್ತಾ ಇದ್ವಿ. ಬಟ್ ಏನಂದ್ರೆ, ನಾವು ಎರಡನೇ ಸಿನಿಮಾ ಇರ್ಬೋದು ನಮ್ಮದು, ಆದರೆ ಇವತ್ತು ಯಾರು ಪ್ರೇಕ್ಷಕ ಬಂದು ಹೇಳ್ತಾ ಇದ್ದಾರೆ, ಸೂಪರ್ ಸರ್, ಸೂಪರ್ ಸೂಪರ್, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಅಪ್ರಿಷಿಯೇಷನ್, ತುಂಬ ಫೋನ್ಗಳು ಬರ್ತಾ ಇದೆ, ತುಂಬ ಸಿನಿಮಾ ಚೆನ್ನಾಗಿದೆ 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 ಅಂತ ಇದ್ದಾರೆ. ಈ ಸಂದರ್ಭದಲ್ಲಿ ಭಗೀರಥ ಚಲನ ಚಲನಚಿತ್ರದ ತಂಡ ಏನಿದೆ ಇವತ್ತು ನಿರ್ಮಾಪಕರು, ನಿರ್ದೇಶಕರು ಮತ್ತು ನಮ್ಮ ಜೊತೆ ಇರುವಂಥ ಸಹ ನಟ ನಟಿಯರು, ಅವರೆಲ್ಲರ ಪರವಾಗಿ ನಾವು ಕನ್ನಡಿಗರಿಗೆ, ಇಡೀ ಕರ್ನಾಟಕದ ಪ್ರೇಕ್ಷಕರಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇದೀವಿ. ಎಲ್ಲರೂ ಕೂಡ ಥಿಯೇಟ್ರಿಗೆ ಬನ್ನಿ, ಈ ಸಿನಿಮಾ ನೋಡಿ ನಮಗೆಲ್ಲ ಪ್ರೋತ್ಸಾಹ ನೀಡಿ. ಏಕೆಂದರೆ ಸಿನಿಮಾ ತುಂಬ ಚೆನ್ನಾಗಿದೆ ಅಂತ ಒಳ್ಳೊಳ್ಳೆ ಸಂದೇಶಗಳಿದೆ. ಇವತ್ತು ಒಳ್ಳೆ ಸಂದೇಶ ಸಮಾಜಕ್ಕೆ ಕೊಡುವಂಥ ಚಿತ್ರ ಯಾವುದಾದ್ರೂ ಇದ್ರೆ ಅದು ಭಗೀರಥ ಚಿತ್ರ ಮಾತ್ರ. ಹೆಸರು ಹೇಳೋದಾದ್ರೆ ಭಗೀರಥ ಏನು, ಇವತ್ತು ಯುವಕರು ಕಾಲೇಜಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಂಬರ್ ಒನ್ ಮೆಸೇಜ್ ಕೊಟ್ಟಿದ್ದೀವಿ ಇದರಲ್ಲಿ, ಈ ಸಿನಿಮಾದಲ್ಲಿ. ನಮ್ಮ ಜೀವನವನ್ನು ಭಾಳ ಸೀರಿಯಸ್ ತಗೊಳ್ಳಿ ಅಂತ. ಯಾವುದಾದ್ರೂ ನೀವು ಪರೀಕ್ಷೆ ಬರೀಬೋದು, ಮತ್ತೊಂದಿರ್ಬೋದು, ಪ್ರಯತ್ನ ಒಂದ್ಸಲ ಫೇಲ್ ಆಗ್ಬೋದು, ಮತ್ತೆ ಪ್ರಯತ್ನ ಪ್ರಯತ್ನ ಪ್ರಯತ್ನ, ನೀವು ಪ್ರಯತ್ನ ಪಟ್ಟರೆ ನಿಮ್ಮ ಗುರಿ ಮುಟ್ಟೇ ಮುಟ್ತೀರ ಅನ್ನುವಂಥ ದೊಡ್ಡ ಸಂದೇಶವನ್ನ ನಮ್ಮ ನಿರ್ದೇಶಕರು ನಮ್ಮ ಪಿಕ್ಚರ್ ತೋರಿಸಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಪ್ರೇಕ್ಷಕರು ಕೇಳ್ಕೊಳ್ತಾ ಇದ್ದೀನಿ.
ಹೇಳ್ತಾ ಹೋದ್ರೆ ದಿನಗಳು ಕಳಿ ಕಳೀತಾ ಹೋಗುತ್ತೆ. ನಮ್ ಡೈರೆಕ್ಟರ್ ಸರ್ ಇಲ್ಲೇ ಇದ್ದಾರೆ. ಅದ್ಭುತವಾಗಿ ಸಿನಿಮಾ ಮೂಡ್ ಬಂದಿದೆ. ಸೊ ಇವರು ತುಂಬಾನೇ ಒಳ್ಳೆ ಮನುಷ್ಯರು ಆಕ್ಚುಲಿ. ಅವ್ರ ಕೈ ಮೂಡಿ ಈ ಸಿನಿಮಾ ಬಂದಿದೆ ಅಂತಂದಾಗ ಜೈ ಅಂತ ಅವ್ರ ಹೆಸರಲ್ಲೇ ಇದೆ, ಜೈ ಪ್ರಕಾಶ್ ಅಂತ. ಸಿನಿಮಾಗ್ ಒಳ್ಳೇದಾಗತ್ತೆ.
ಆಗ್ತಾ ಇದೆ ಅಂಡ್ ರೆಸ್ಪಾನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಆ, ಎಲ್ಲಾ ಥಿಯೇಟರ್ ಅಲ್ಲೂ ಫುಲ್ ಶೋ ಓಡ್ತಾ ಇದೆ. ಕೇಳಿ ತುಂಬಾ ಖುಷಿ ಆಯ್ತು ಅಂಡ್ ಎಲ್ಲರೂ ರೆಸ್ಪಾನ್ಸ್ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಭಗೀರಥ ಚಲನಚಿತ್ರ ಒಂದ್ ಒಳ್ಳೆ ಮೆಸೇಜ್ ಇರುವಂತಹ ಮೂವಿ. ಎಲ್ರು ಬಂದು ಸಿನಿಮಾನ ನೋಡಿ, ಆ, ಎಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಕನ್ನಡ ಸಿನಿಮಾನ ಥಿಯೇಟರ್ ಅಂತ ಕೇಳ್ಕೊತಾ ಇದ್ದೀನಿ.
ಹಾ, ಇರಮ್ಮ ಒಂದು ನಿಮಿಷ. ಅವರುಗಳಿಗೆ ಅಂತ ಒಂದು ನಾಮಕರಣ ಮಾಡಿದ್ದಾರೆ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು. ನಾನು ಅವ್ರ ಮನೆಯಲ್ಲಿ ಬೆಳೆದಂಥವನು, ಬ- ದೊಡ್ಡ ಮನೆಯಲ್ಲಿ ಅಭಿಮಾನಿ. ಸಿನಿಮಾ ನೋಡೋ ದೇವರುಗಳಿಗೆ ರಾ- ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಎಲ್ಲರಿಗೂ ನಾನು ನಮಸ್ ಭಗೀರಥ ತಂಡದಿಂದ ನಮಸ್ಕಾರ ತಿಳಿಸ್ತಾ, ಈ ಭ- ಭಗೀರಥ ಹಿಂದೆ ಬಹಳ ಸಿನಿಮಾಗಳನ್ನ ರಾಜ್ಕುಮಾರ್ ಅವರು ಓಡಿಸಿದ್ದೀರಿ. ಇನ್ನೂರ ಐದು ಸಿನಿಮಾ ಮಾಡಿದ್ದಾರೆ. ವಿಷ್ಣುವರ್ಧನ್ ಅವರು ಇನ್ನೂರ ನಾಲ್ಕು ಸಿನಿಮಾ ಮಾಡಿದ್ದಾರೆ. ಶಂಕರ್ನಾಗ್ ಮಾಡಿ, ಅಂಬರೀಷ್ ಅಣ್ಣ ಮಾಡಿದ್ದಾರೆ. ಹಾಗೆ ಆ ಥರ ಹೊಂದಿಕೊಂಡಿರೋ ಹೊಂದಿಕೊಂಡಿರೋ ಅಂತ ಈ ಭಗೀರಥ ಈಗ ಜನಗಳು ಇವತ್ತಿನ ವಾತಾವರಣ.